ಇಲ್ಲೇ ನಿಮ್ಮಲ್ಲಿ ಬೆಳಗಾವಿ ಜಿಲ್ಲಾದಾಗನೆ ಬಹಳ ದೊಡ್ಡ ದೇವಸ್ಥಾನ ಅದ. ಯಾವುದು? ಸವದತ್ತಿ ಎಲ್ಲಮ್ಮ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಲ್ರಿ. ಸವದತ್ತಿ ಎಲ್ಲಮ್ಮ ಇವತ್ತ ಜಗತ್ತೆಲ್ಲ ಅವಳನ್ನ ಆರಾಧನೆ ಮಾಡ್ತಾರೆ, ಅವರ ಪೂಜೆ ಮಾಡ್ತಾರೆ. ಸವದತ್ತಿ ಎಲ್ಲಮ್ಮನ ಜೀವನದೊಳಗ ಏನ್ ನಡೆದೈತೆ ಅಂತ ಅನ್ನೋದು ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿರ್ಬೇಕು. ಸವದತ್ತಿ ಎಲ್ಲಮ್ಮ ಅವಳೊಬ್ಬ ರಾಜನ ಮಗಳಾಗಿರ್ತಕ್ಕ, ರಾಜಕುಮಾರಿ ಆಗಿರ್ತಕ್ಕಂಥವಳು. ಜಮದಗ್ನಿ ಋಷಿಯನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿರ್ತಕ್ಕಂಥವಳು. ಜಮದಗ್ನಿ ಋಷಿ ಮಹಾನ್ ತಪಸ್ವಿ ಆಗಿರ್ತಕ್ಕಂಥವ. ಸುಮ್ಮನೆ ಅಚಾನಕ್ ಇವಳು ನದಿಯಿಂದ ಸ್ನಾನಕ್ಕೆಂದ ಹೋಗಿರ್ತಕ್ಕಂಥ ಪ್ರಸಂಗದ ಒಳಗ ಇವ ನದಿ ದಂಡಿ ಮೇಲೆ ಅಂದ ತಪಸ್ಸು ಮಾಡೋದನ್ನ ನೋಡಿ, ಅವನಲ್ಲಿರ್ತಕ್ಕಂಥ ಅಂದ ಚಂದಗಳನ್ನ ನೋಡಿ, ಯಾವ ಜಮದಗ್ನಿ ಋಷಿ ಮೊದಲಂದ ಬ್ರಹ್ಮಚಾರಿ ಆಗಿರ್ತಕ್ಕಂಥ ಜಮದಗ್ನಿ ಋಷಿ ನೋಡ್ಲಿಕ್ಕೆಂದ ಒಳ್ಳೆ ರೂಪವಂತನಾಗಿರ್ತಕ್ಕಂಥವ, ಅಟ್ಟೆ ಸೌಂದರ್ಯವಂತನಾಗಿರ್ತಕ್ಕಂಥವ. ಅವನ ಸೌಂದರ್ಯಕ್ಕ ಅವ ಮಾಡ್ತಕ್ಕಂಥ ತಪಸ್ಸಿಗೆ ಮಾರು ಹೋಗಿ ರಾಜನ ಮಗಳಾಗಿರ್ತಕ್ಕಂಥ ರೇಣುಕೆ ಆ ಯಾರಿಗೆ ಮದುವೆ ಮಾಡ್ಕೋತಾಳೆ? ಜಮದಗ್ನಿಗೆ ಮದುವೆ ಮಾಡ್ಕೋತಾಳೆ. ಅವ ಅಂತನವ, ಹುಚ್ಚವ, ನಾನೊಬ್ಬ ಸನ್ಯಾಸಿ, ನೀನೊಬ್ಬ ರಾಜನ ಮಗಳಾಗಿರ್ತಕ್ಕಂಥವಳು, ನೀನು ಸುಖದ ಸುಪ್ಪತ್ತಿ ಒಳಗೆ ಜೀವನ ಕಳೆದಿರ್ತಕ್ಕಂಥವಳು, ಬಂಗಾರ ಪಲ್ಲಕ್ಕಿ ಒಳಗೆ ಮೆರೆದಿರ್ತಕ್ಕಂಥವಳು, ನನಗೆಂದ ಇರಾಕೆಂದ ಮನೆ ಇಲ್ಲ, ನಾನು ಎಲ್ಲೋ ಅಂದ ಹೋಗಿ ಅಂದ ಎಂತೀವಿ ಕಾಡಿನೊಳಗೆ ಅಂದ ಬದುಕು ಕಳೀತಕ್ಕಂಥವ, ಎಲ್ಲೋ ಗುಡಿಸಲ ಹಾಕೊಂಡ ಜೀವನ ಕಳೀತಕ್ಕಂಥವ, ನನ್ನನ್ನು ಮದುವೆ ಮಾಡ್ಕೊಂಡು ಏನು ಸುಖ ಕಾಣಂಗಿಲ್ಲ, ಬ್ಯಾಡ ಅಂತಕೊಂಡ ಎಟ್ಟು ಹೇಳಿದ್ರು ಕೂಡ ಕೇಳಲಿಲ್ಲ. ಎಲ್ಲ ನನ್ನ ಜೀವನದೊಳಗೆ ನಾನು ಮದುವೆ ಅಂತಗನ ಆದ್ರೆ ಅದು ನಿನ್ನನ್ನು ಬಿಟ್ಟು ನಾ ಯಾರನ್ನ ಆಗಂಗಿಲ್ಲ ತಿಳ್ಕೊಂಡೊಂದು ಒಬ್ಬ ಮಹಾತ್ಮನ್ನ ಆಯ್ಕೆ ಮಾಡ್ಕೋತಾಳೆ ರೇಣುಕೆ. ತಂದೆ ತಾಯಿ ಸಾಕಷ್ಟು ಬ್ಯಾಡ ಹತ್ಕೊಂಡ ಕರೆ ಹೇಳ್ತಾರೆ, ಅಲ್ಲ ನೀನು ಇಟ್ಟೆಲ್ಲ ಸುಖದ ಸುಪ್ಪತ್ತಿಗೆ ಒಳಗಿರ್ತಕ್ಕಂಥವಳು ಅಂತ ಸಾಧುನಿಂದ ಬೆನ್ನ ಹತ್ಕೊಂಡು ನೀ ಹೆಂಗ್ ಹೋಗ್ತಿದೆ ಹತ್ಕೊಂಡು, ಇಲ್ಲಿಲ್ಲ ನಾನಂದ ಮದುವೆ ಅಂತ ಆಗುದೇ ಆದ್ರೆ ಅವನನ್ನೇ ನಾನು ಮದುವೆ ಮಾಡ್ಕೋತೇನೆ ಹತ್ಕೊಂಡು ಹಠ ತೊಟ್ಟು ರೇಣುಕೆಂದ ಮದುವೆ ಮಾಡ್ಕೊಂಡ್ಲು. ಅಕ್ಕಿ ಕಾಳು ಬಿದ್ದು, ಯಾವಾಗ ಅಕ್ಕಿ ಕಾಳು ಬಿದ್ದ ತಕ್ಷಣನೇ ಹಂದ್ರದೊಳಗಿಂದ ಎದ್ದು ನಿಂತ. ಯಾರು? ಜಮದಗ್ನಿ ಋಷಿ. ಹಂದ್ರದಾಗಿಂದ ಎದ್ದು ನಿಂತ. ಅವಂದೇನ್ರಿ ಸಂಪತ್ತಲ್ಲಕ್ಕ, ಏನ್ರಿ ಈಗ ನಂಗಿಂದ ಬಂಗಾರ ಬೆಳ್ಳಿ ಮುತ್ತು ರತ್ನ ಏನಿಲ್ಲ. ಬಗಲಾಗ ಒಂದಿಂದ ಚಿಗರಿ ಚರ್ಮ ಇತ್ತು, ಒಂದು ಕೈಯಾಗಿಂದ ಯೋಗದಂಡ, ಇನ್ನೊಂದು ಕೈಯಾಗಿಂದ ಕಮಂಡಲಿ ಹಿಡ್ಕೊಂಡು ಯಾವಾಗ ಅಕ್ಕಿ ಕಾಳು ಬಿದ್ದವಲ್ಲ ಹಂದ್ರದೊಳಗಿಂದ ಎದ್ದು ತಯಾರಾಗಿ ನಿಂತ ಹೊರಟು. ಏನೆಲ್ಲ ಪಂಚ ಪೀತಾಂಬರಗಳನ್ನು ಉಟ್ಕೊಂಡಿರ್ತಕ್ಕಂಥ ರೇಣುಕೆ, ಕೊರಳು ತುಂಬಾ ಬಂಗಾರದ ಆಭರಣಗಳನ್ನು ಹಾಕೊಂಡು, ಕೈ ತುಂಬಾ ಬಂಗಾರದ ಆಭರಣಗಳನ್ನು ಹಾಕೊಂಡು, ಇವಳು ಕೂಡ ಜಮದಗ್ನಿ ಋಷಿಯ ಬೆನ್ನತ್ತದಾಗ ಇಡೀ ಅವಳ ಏನ್ರಿ ತಂದೆ ತಾಯಿ ಬಂಧು ಬಳಗ ಎಲ್ಲ ರೇಣುಕೆ ಅವನ ಜೊತೆಯೊಳಗೆ ನಿನ್ನ ಕಾಡಿನೊಳಗೆ ಅಂದ್ರೆ ಹೆಂಗಿರ್ತದಿ?
ಅಂತ ಆರ್ಯಣದೊಳಗೆ ನೀನ್ ಹೆಂಗಿರ್ತಿದಿ ಬ್ಯಾಡ, ಅವ ಏನ್ ಮದ್ವಿ ಮಾಡ್ಕೊಂಡಿದ್ರೆ ಆಗೈತಲ್ಲ, ಅವನವ ಹೋಗಲ್ಲಕ್ಕ ನೀ ಇಲ್ಲೇ ಅರಮನೆ ಒಳಗಿರುವ ತಿಕ್ಕೊಂಡಂದ್ರ ರೇಣುಕಿ ಅಂತಾಳೆ, ಏನ್ರಿ ಗಂಡ ಎಲ್ಲಿರ್ತಾನೋ ಅಲ್ಲಿ ಇರ್ಬೇಕಾಗಿದ್ದು ಹೆಂಡತಿಯ ಕರ್ತವ್ಯ. ಗಂಡ ಸುಖದೊಳಗಿದ್ರೆ ಅಂದ್ರೆ ಹೆಂಡತಿ ಸುಖದಾಗಿರ್ಬೇಕು, ಗಂಡ ಊಟ ಮಾಡಿದ್ರೆ ಅಂದ್ರೆ ಹೆಂಡತಿ ಊಟ ಮಾಡ್ಬೇಕು, ಗಂಡ ಕಷ್ಟದೊಳಗಿದ್ರ ಹೆಂಡತಿ ಕಷ್ಟದೊಳಗಿರ್ಬೇಕು. ಅಂದ್ರನೇ ಅವಳಿಗೆ ಏನಂತ ಕರೀತಾರ್ರಿ? ಏನಂತ ಕರೀತಾರ? ಅರ್ಧಾಂಗಿನಿ ಅಂತ ಕರೀತಾರ. ಅರ್ಧಾಂಗಿನಿ ಅಂದ್ರೆ ಯಾರಿಗಂತಾರ? ಅರ್ಧ ಅಂಗಿ ಹರ್ಕೊಳಕ್ಕೆ ಏನು ಏನ್ರಿ? ಅರ್ಧಾಂಗಿನಿ ಅಂದ್ರೆ ಯಾರಿಗಂತಾರ? ಅರ್ಧಾಂಗಿನಿ ತಿಳ್ಕೊಂಡಂದ್ರ ಗಂಡನ ಸುಖದೊಳಗುನು ಅರ್ಧ ಪಾಲ್ ಹಂಚ್ಕೋಬೇಕು, ಗಂಡನ ದುಃಖದೊಳಗುನು ಅರ್ಧ ಪಾಲ್ ಹಂಚ್ಕೋಬೇಕು. ಆ ಹೆಣ್ಣಿಗೆ ಮಾತ್ರ ಏನ್ರಿ ಅರ್ಧಾಂಗಿನಿ ತಿಳ್ಕೊಂಡ ಕರೀತಾರೆ ಹೊರತಾಗಿ ಎಲ್ಲರೂ ಕೂಡ ಅರ್ಧಾಂಗಿನಿ ಆಗಕ್ ಆಗಂಗಿಲ್ಲ. ಹಾಕರನ್ರಿ? ಅದ ಪಾಪ ಗಂಡ ಏನ ಚಿಂತೆ, ಹಿಂಗ್ಯಾಕ್ ಕೂತಿದಿ? ಅದ ಕೇಳದ ಗಂಡಗ, ಇಲ್ಲ ಟೆನ್ಷನ್ ಆಗ್ಯದ. ನೀ ಮಾಡಿದಿ ಉಣ್ಣು, ನೀ ಮಾಡಿದ್ ನೀ ತಿನ್ನು. ಇವ್ರಿಗೆ ಹೆಣ್ತಿ ಅಂತಾರ ನೀವು ಏನ್ರಿ? ಇವಳು ಅರ್ಧಾಂಗಿನಿ ಆಗಕ್ ಆಗಂಗಿಲ್ಲ. ಗಂಡನ ಸುಖನೂ ಹಂಚ್ಕೋಬೇಕು, ಗಂಡನ ದುಃಖಗಳನ್ನು ಹಂಚ್ಕೋಬೇಕು. ಅಂದಾಗ ಮಾತ್ರ ಅಂದ ಅವಳು ಅರ್ಧಾಂಗಿನಿ ಅನ್ಸ್ಕೋತಾಳೆ ಹೊರತಾಗಿಲ್ಲದೆ ಇದರಿಂದ ಅರ್ಧಾಂಗಿನ ಹತ್ತಿಕೊಂಡು ಅನ್ಸ್ಕೊಳಂಗಿಲ್ಲ. ಯಾಕಂದ್ರೆ ಇದು ಜೀವನ ಬಹಳ ಸೂಕ್ಷ್ಮ ಅದ. ನೀವು ಸೌದತ್ತಿ ಎಲ್ಲ ಮುಂದೆ ಕೇಳಿದ್ರ ನಿಮಗೆ ಗೊತ್ತಾಗದ ಎಷ್ಟು ಸೂಕ್ಷ್ಮ ಅದ ಇದು ಜೀವನ ಹತ್ತಿಕೊಂಡು ಅನ್ನೋದಕ್ಕ. ದಾಂಪತ್ಯದ ಜೀವನ ಏನ್ರಿ, ಸಂಸಾರಿಕ ಜೀವನ ಇದು ಎಷ್ಟು ಸೂಕ್ಷ್ಮ ಅದ ತಿಳ್ಕೊಂಡ ಕೇಳಿದ್ರೆ ಎಲ್ಲ ಮುಂದೊಂದು ದೃಷ್ಟಾಂತ ಕೇಳಿದ್ರೆ ಸಾಕು, ನಿಮಗೆಲ್ಲಾನು ಕೂಡ ಅರ್ಥ ಆಗ್ತದೆ. ಅಟ್ಟೆಲ್ಲ ಸುಖದ ಸುಪ್ಪತ್ತಿಗೆ ಒಳಗೆ ಬೆಳೆದಿರ್ತಕ್ಕಂಥ ಹೆಣ್ಣು ಮಗಳು ಏನ್ರಿ ಪೀತಾಂಬರವನ್ನು ಉಟ್ಟಾಳೆ, ಮೈ ತುಂಬ ಆಭರಣಗಳನ್ನು ಹಾಕೊಂಡಾಳೆ. ಯಾವಾಗ ಜಮದಗ್ನಿ ಋಷಿದ ಅಂದ್ರೆ ಬೆನ್ನು ಹತ್ಕೊಂಡ ತಾನು ಕೂಡ ಅಂತರದಾಗಿಂದ ಎದ್ದು ನಡೆದಳು. ಜಮದಗ್ನಿ ಹಿಂದಕ್ಕೆ ತಿರುಗಿ ನೋಡ್ದ, ನೀ ಎಲ್ಲಿಗೆ ಹೊಂಟಿ ಅಂದ. ನಿನ್ನ ಜೊತೆಯೊಳಗೆ ನಿನ್ನ ಮದುವೆ ಮಾಡ್ಕೊಂಡಿನಿ ಅಂತಂದಾಗ ನಾನು ನೀ ಎಲ್ಲಿರ್ತಿದ್ದೆ, ನಾನು ಅಲ್ಲೇ ಇರ್ಬೇಕಲ್ಲ, ನಾನು ನಿನ್ನ ಜೊತೆಯೊಳಗೆ ಅಂದ ನಾನು ಬರ್ತೀನಿ ಎತ್ತಿಕೊಂಡೊಂದು. ಯಾವಾಗ ರೇಣುಕಿ ಅಂದಾಗ ಜಮದಗ್ನಿ ಅಂತಾನೆ, ಇಟ್ಟೆಲ್ಲ ಬಂಗಾರ ಹಾಕೊಂಡು ಇಂಥ ಪೀತಾಂಬರವನ್ನು ಉಟ್ಕೊಂಡು ನನ್ನ ಜೊತೆಯೊಳಗೆ ಅಂದ ನೀನೇನ್ ಬರ್ತಿದಿ, ನಾನೊಬ್ಬ ಸನ್ಯಾಸಿ, ನನ್ನಂತವನಂದ ನೀ ಮದುವೆ ಮಾಡ್ಕೊಂಡಿದ್ದೆ ಅಂತಂದಾಗ ನಾನು ಹೆಂಗಿರ್ತೀನೋ ಹಂಗಿರ್ಬೇಕು ನೀನು. ನಾನು ಹೆಂಗದಿ ನೋಡು, ಉಟ್ಕೊಳಕ್ಕೆ ಬಟ್ಟಿ ಸದಕ್ಕೆ ಇಲ್ಲ ನನಗೆ. ಏನ್ರಿ ನೀನ್ ಇಟ್ಟೆಲ್ಲ ಪೀತಾಂಬರಗಳನ್ನು ಉಟ್ಕೊಂಡು ಇಟ್ಟೆಲ್ಲ ಆಭರಣಗಳು ಹಾಕೊಂಡು ನೀನು ಜಮದಗ್ನಿ ಋಷಿ ಹೆಣ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀನ್ ಹಾಕೊಂಡಿರ್ತಕ್ಕಂಥ ಎಲ್ಲ ಆಭರಣಗಳನ್ನ ತೆಗೆದುಕೊಟ್ಟು ಬಾ. ಸಾಮಾನ್ಯವಾಗಿರ್ತಕ್ಕಂಥ ಸೀರೆ ಅಂತಕ್ಕಂಥ ಉಟ್ಕೊಂಡು ಅವಾಗ ನಾರು ಮಡಿ ಎತ್ತಿಕೊಂಡಂತಿದ್ರ ಅವಾಗ ಅಂದ ಸಾಮಾನ್ಯವಾಗಿರ್ತಕ್ಕಂಥ ಸೀರೆ ಅಂತಕ್ಕಂಥ ಉಟ್ಕೊಂಡು ನನ್ನ ಜೊತೆಯೊಳಗೆ ನೀ ಬರ್ಬೇಕತ್ತಿಕೊಂಡಂದಾಗ ಜಮದಗ್ನಿ ಮಾತಿಗೆ ಅನುಗುಣವಾಗಿ ಎಲ್ಲ ಪಂಚ ಪೀತಾಂಬರಗಳನ್ನ ಕಳೆದು ಎಲ್ಲ ಆಭರಣಗಳನ್ನು ಕೂಡ ತೆಗೆದಿಟ್ಟು ಸೀದಾ ಸಾದಾ ಒಂದು ಸಾಮಾನ್ಯ ಸೀರೆ ಉಟ್ಟುಕೊಂಡು ಬೆನ್ನತ್ತಲು ಹೋದ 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 ದೊಡ್ಡ ಅರಣ್ಯಕ್ಕೆ ಹೋದ. ದೊಡ್ಡ ಕಾಡು, ಸುತ್ತಮುತ್ತ ಮನುಷ್ಯರ ವಾಸ ಇಲ್ಲ.
ದೊಡ್ಡ ಕಾಡಿನೊಳಗಿಂದ ಹೋಗಿಂದ ಸ್ವತಃ ತಾನೇ ಒಂದು ಗುಡಿಸಲ ಅಂತಕ್ಕಂಥ ಕಟ್ಕೊಂಡು ರೇಣುಕೆಗಂತಾನೆ, ನೋಡು ನೀ ನನ್ನ ಸೇವಾ ಮಾಡ್ಬೇಕು, ನೀನು ಅಲ್ಲಿ ರಾಜಕುಮಾರಿ, ಅಲ್ಲಿ ನೀನಂದ ಬೇಕಾದಟ್ಟಂದ ಸುಖದ ಸುಪ್ಪತ್ತಿಗಳೇ ಅದೀಯ, ಆದ್ರ ಇಲ್ಲಿ ಬಂದ ಬಳಿಕ ನೀನು ಪತಿ ಸೇವಾ ಮಾಡ್ಬೇಕು. ಅದು ಸೇವಾ ಅಂದ್ರೆ ಏನು? ಅಲ್ಲಿ ಅಡಿಗೆ ಮಾಡೋದಿಲ್ಲ, ಏನು ಚಾ ಮಾಡ್ಕೊಂಡು ಕುಡಿಯೋದಿಲ್ಲ, ಏನು ಇಲ್ಲ ಇಲ್ಲ. ಕಾಡಿನೊಳಗಿಂದ ಗಡ್ಡೆ ಗೆಣಸುಗಳನ್ನ ತಿಂದು ಬದುಕು ಮಾಡತಕ್ಕಂಥ ಜೀವನ. ಆದ್ರ ಜಮದಗ್ನಿ ಋಷಿ ಅಂದ ಅವಳಿಗೆ ಒಂದು ಸೇವಾ ಹೇಳ್ತಾನೆ. ಏನ್ ಸೇವಾ? ನೀನು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಸಮಯ ಇಲ್ಲೇನು ಎದುರಿಗಿಂದ ಸರೋವರ ಕಾಣತೈತಿಲ್ಲ, ಆ ಸರೋವರದೊಳಗಿಂದ ನನ್ನ ಪೂಜಾಕ್ಕೆ ಅಂದ ನೀರ್ ತಂದು ಕೊಡ್ಬೇಕು. ನೀನು ನನ್ನ ಪೂಜಾಕ್ಕೆ ಅಂದ ನೀರ್ ತಂದು ಕೊಡ್ಬೇಕು. ಅವಾಗಿಂದ ರೇಣುಕೆ ಅಂತಳ, ಸ್ವಾಮಿ ಇಲ್ಲೇನು ಕೊಡ ಇಲ್ಲ, ಏನು ಇಲ್ಲ, ನನ್ನ ನೀರ್ ಹೆಂಗ್ ತರಲಿ ಎತ್ತಿಕೊಂಡಂದಾಗ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ತಡಿ ಎತ್ತಿಕೊಂಡಂದು ತನ್ನ ತಪಸ್ಸಿನ ಶಕ್ತಿಯಿಂದ ಮಣ್ಣಿನ ಕೊಡ ಅಲ್ಲ, ಉಸುಕಿನ ಕೊಡ ತಯಾರು ಮಾಡಿ ಕೊಟ್ಟ. ಉಸುಕಿನ ನೆಂದರೆ ಕೊಡ ಹಾಕದನ್ರಿ? ಆಗಂಗಿಲ್ಲ. ಇನ್ನ ಮಣ್ಣಿಂದ ಕೊಡ ಮಾಡ್ಬೋದು, ಹಿತ್ತಾಳಿದಿಂದ ಕೊಡ ಮಾಡ್ಬೋದು, ಕಬ್ಬಿಣದಿಂದ ಕೊಡ ಮಾಡ್ಬೋದು, ತಾಮ್ರದಿಂದ ಕೊಡ ಮಾಡ್ಬೋದು, ಉಸುಕಿನಿಂದ ಏಸ್ ಕಾಲಕ್ಕೂ ಕುಣದ ಕೊಡ ಆಗಂಗಿಲ್ಲ. ತನ್ನಲ್ಲಿರ್ತಕ್ಕಂಥ ತಪಸ್ಸಿನ ಶಕ್ತಿ, ತನ್ನಲ್ಲಿರ್ತಕ್ಕಂಥ ಸಾಮರ್ಥ್ಯದಿಂದ ಜಮದಗ್ನಿ ಋಷಿ ಯಾವಾಗಿಂದ ರೇಣುಕೆಗೆ ಒಂದು ಉಸ್ಕಿಂದ ಕೊಡ ಮಾಡಿಕೊಟ್ಟ. ಅದರ ತೆಳಗಿಟ್ಕೋಬೇಕಲ್ಲ ಒಂದು ಹಾವ ಏನ್ರಿ, ಹಾವಿಂದ ಒಂದು ಸಿಂಬಿ ಮಾಡಿಕೊಟ್ಟ. ಒಂದು ಮಾತು ಹೇಳ್ದ ಯಾರಿಗೆ? ರೇಣುಕೆಗೆ. ತಲೆಯಾಗಿರ್ಲಿ ಮಗ, ಏನ್ ಹೇಳ್ತಾನ ನಮ್ಮ ಜಮದಗ್ನಿ ಋಷಿ ರೇಣುಕ ಎಲ್ಲಮ್ಮಳಿಗೆ, ನೋಡು ನಿನಗೆಂದ ಉಸ್ಕಿನ ಕೊಡ ಮಾಡಿ ಕೊಟ್ಟಿನಿ, ಹಾವಿನ ಸಿಂಬಿ ಅಂತಕ್ಕಂಥ ಮಾಡಿ ಕೊಟ್ಟಿನಿ, ಪ್ರತಿನಿತ್ಯ ನನಗೆ 3 ಸಮಯ ಅಂದ ನೀರ್ ಅಂತಕ್ಕಂಥ ತಂದು ಕೊಡ್ಬೇಕು ನನ್ನ ಪೂಜಾಕ್ಕೆ. ಆದ್ರೆ ಒಂದ್ ಮಾತು ಏನದ ಹತ್ಕೊಂಡು ಕೇಳಿದ್ರ, ಒಂದು ಕ್ಷಣ ನಿನ್ನ ಮನಸ್ಸಂತಕ್ಕಂಥ ಚಂಚಲ ಆಯ್ತು ಹತ್ತಿಕೊಂಡಂದ್ರ ಹಾವಿನ ಸಿಂಬೆಂದ ಹರಿದು ಹೊಕ್ಕದ, ಉಸ್ಕಿನ ಕೊಡ ಅಂತಕ್ಕಂಥ ಕರಿಗೆ ಹೊಕ್ಕದ ಅಂತ ಹೇಳ್ದ. ಏಟು ಒಂದು ಕ್ಷಣ ನಿನ್ನ ಮನಸ್ಸ ಚಂಚಲ ಆಯ್ತು ಹತ್ತಿಕೊಂಡಂದ್ರ ಹಾವಿನ ಸಿಂಬೆ ಅಂತಕ್ಕಂಥ ಹರ್ಕೊಂಡು ಹೋಗ್ಕದೆ, ಉಸ್ಕಿನ ಕೊಡ ಅಂತಕ್ಕಂಥದ್ದು ಏನ್ರಿ ಕರಿಗೆ ಬಿಡ್ತದ ಹತ್ತಿಕೊಂಡ ಹೇಳ್ದ. ಇಲ್ಲ, ನಾನು ಏಸ್ ಕಾಲಕ್ಕೂ ಕೂಡ ನನ್ನ ಮನಸ್ಸಂತಕ್ಕಂಥ ಚಂಚಲ ಮಾಡ್ಕೊಳಂಗಿಲ್ಲ. ಯಾವಾಗಿಂದ ಏಸ್ ಕಾಲಕ್ಕೂ ನಾನು ಮನಸ್ಸಂತಕ್ಕಂಥ ಚಂಚಲ ಮಾಡ್ಕೊಳಂಗಿಲ್ಲ ತಿಕ್ಕೊಂಡಂದು ರೇಣುಕ ಎಲ್ಲಮ್ಮ ಸುಮಾರು ವರ್ಷಗಳ ಪರ್ಯಂತರವಾಗಿ ಏನ್ರಿ ಉಸ್ಕಿನ ಕೊಡದೊಳಗ ಹಾವಿನ ಸಿಂಬೆ ಅಂತ ತಲೆ ಮೇಲೆ ನನಗೆ ಇಟ್ಟುಕೊಂಡು ಆ ಉಸ್ಕಿನ ಕೊಡದೊಳಗೆ ಅಂದ ನೀರ್ ತಂದು ಕೊಡ್ತಿದ್ಲು. ಎಲ್ಲರ ಜೀವನದೊಳಗನು ಕೂಡ ಒಂದೊಂದು ಪ್ರಸಂಗಗಳಿಂದ ಬರ್ತವೆ. ಒಂದು ದಿವಸದಲ್ಲಿ ಏನಾಗ್ಯದ ತಗೊಂಡ ಕೇಳಿದ್ರ ಏನ್ರಿ, ರೇಣುಕೆ ಎಲ್ಲಮ್ಮ ಆ ಸರೋವರಕ್ಕೆ ಅಂದ ನೀರ್ ತರ್ಲಿಕ್ಕೆ ಅಂದ ಹೋಗ್ಯಾಳ. ಹಾವಿನ ಸಿಂಬಿ ತೆಗೆದಂಗ ನದಿ ಸರೋವರ ದಂಡಿಗೆ ಇಟ್ಟಾಳ. ಒಂದ್ ಎರಡು ಹೆಜ್ಜೆ ಅಂದ ಸರೋವರದ ಒಳಗಂದ ಹೋಗ್ಯಾಳ. ಹೋಗಿ ತಿಳಿಯಾಗಿರ್ತಕ್ಕ ನೀರ್ ತುಂಬ್ಕೋಬೇಕಲ್ಲ, ಹೋಗಿ ಅಂದ ನೀರು ತುಂಬಿಕೊಳ್ಳಿಕತ್ತಾಳ. ಒಂದು ಕಡಿದು ಏನೋ ಒಂದು ಧ್ವನಿ ಬರ್ಲಿಕ್ಕತ್ತು, ನಗದು. ಒಂದು ಹೆಣ್ಣು ಒಂದು ಗಂಡ ನಗತಕ್ಕಂಥ ಧ್ವನಿ ಕೇಳ್ತು.
ಸಣ್ಣ ವಯಸ್ಸ, ಅದೇ ತಾನೇ ಮದುವೆ ಮಾಡ್ಕೊಂಡಾರೆ. ರಾಜಕುಮಾರ ಮತ್ತು ರಾಜಕುಮಾರಿ ಅದೇ ತಾನೇ ಮದುವೆ ಮಾಡ್ಕೊಂಡಾರೆ. ಅವ್ರು ಏನ್ ಮಾಡ್ಯಾರ, ನೀರಿನ ಆಟ ಆಡಕ್ಕೆಂದ ಸರೋವರಕ್ಕೆಂದ ಬಂದಾರ. ನೋಡ್ರಿ, ನೀರಿನ ಆಟ ಆಡಕ ನೀವು ಮದುವೆ ಆದ ಕೂಡ ಹೋಗಿರ್ತಾರಲ್ಲ, ನಮ್ ಕಡೆ ಎಲ್ಲ ದೇವರಿಗೆ ತಗೊಂಡ್ ಕಳಿಸ್ತಾರ. ಅದಕ್ಕೆ ಹೆಸರನ್ನೇ ಬ್ಯಾರೆ ಇಟ್ಟಿರ್ತಾರ ಏನ್ರಿ, ಅದಕ್ಕೆ ಹೆಸರನ್ನೇ ಬ್ಯಾರೆ. ಆದ್ರ ಅವಾಗೆಲ್ಲ ಎಲ್ಲೋ ಹುಟ್ಟಿದ ಹೆಣ್ಣ, ಎಲ್ಲೋ ಹುಟ್ಟಿದ ಗಂಡ, ಎರಡು ಒಂದಕ್ಕೊಂದು ಮನಸ್ಸಿಂದ ಅರ್ಥ ಮಾಡ್ಕೊಂಡಂದು ಜೀವನ ಕಳೀಲಿ ಎತ್ತಿಕೊಂಡಂದು ಒಂದು 4 ದಿವಸದಿಂದ ಈಗ ಹುಡುಗ ಹುಡುಗಿನ್ನೇ ಏನ್ರಿ ಗಂಡ ಹೆಂಡತಿನ ಇಬ್ಬರನ್ನೇ ಒಂದ್ ಕಡೆಗಿಂದ ಎಲ್ಲೋ ದೇವಸ್ಥಾನಗಳಿಗೆ ಎಲ್ಲೋ ಯಾತ್ರಕ್ಕೆಂದ ಕಳಿಸ್ತಿದ್ರು. ಅವಾಗ ಹೆಂಗ್ ನೀವೆಲ್ಲ ಹನಿಮೂನು ಅಥವಾ ದೇವಸ್ಥಾನಗಳಿಗೆ ಹೆಂಗ್ ಹೋಗಿರಲ್ಲ, ಇಲ್ಲಿ ರಾಜಕುಮಾರ ತನ್ನ ಹೆಂಡತಿನಿಂದ ಕರ್ಕೊಂಡು ಹೊಸದಾಗಿ ಮದುವೆ ಮಾಡ್ಕೊಂಡು ಆ ಸರೋವರಕ್ಕಿಂದ ಸ್ನಾನಕ್ಕೆ ಬಂದಾನ. ಅಂದ್ರೆ ಸ್ನಾನ ಮಾಡಕತ್ತಾನ. ಬಗ್ಗೆ ಅಂದ ಪಾಪ ಯಾರು ರೇಣುಕ ಎಲ್ಲಮ್ಮ ಹಿಂಗ ಬಗ್ಗೆ ಅಂದ ನೀರ್ ತುಂಬಲಿಕತ್ಯಾಳ. ಹಿಂಗ ನೀರ್ ತುಂಬುವಂತ ಪ್ರಸಂಗದೊಳಗ ನಿಮ್ಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಇಲ್ಲಿ ಏನ ರಾಜಕುಮಾರ ಮತ್ತು ರಾಜಕುಮಾರಿ ಇಬ್ರು ಅಂದ ಸ್ನಾನಕ್ಕೆ ಬಂದಿದ್ರಲ್ಲ, ಗಂಡಗ ಈಕಿ ನೀರ್ ಉಗ್ತಾಳ, ಆ ಹೆಂಡತಿಗೆ ಇವ ನೀರ್ ಉಗ್ತಾನ. ಒಬ್ರಿಗೊಬ್ರ ನೀರ್ನ ಆಟ ಆಡಕತ್ತಾರ, ಜಲಕ್ರೀಡೆ ಅಂತಾರ ಅದಕ್ಕೆ. ಇಬ್ರು ಒಬ್ರಿಗೊಬ್ರ ನೀರು ಉಕ್ಕೊಂತ ಜೋರಾಗಿ ದನಿ ಮಾಡಿ ಕೊಕ್ಕ ಕೊಕ್ಕ ನಗಲಿಕತ್ಯಾರ. ಆ ನಗತಕ್ಕಂತ ಧ್ವನಿ ಯಾರಿಗ್ ಕೇಳ್ತು? ಈ ಎಲ್ಲಮ್ಮಗೆ ಕೇಳ್ತು. ನೋಡ್ರಿ, ಅವ್ರಿಬ್ಬರು ತಮಾಷೆ ಮಾಡಿ ನೀರು ಉಕ್ಕೊಂತ ಹಿಂಗ ಆಟ ಆಡೋದಾಗ ಆ ನಗತಕ್ಕಂತ ಧ್ವನಿ ಯಾರಿಗೆ ಕೇಳದೆ? ಇಲ್ಲಿ ಆ ರೇಣುಕ ಎಲ್ಲಮ್ಮಳಿಗೆ ಕೇಳ್ತು. ಹಂಗೆ ನೀರ್ ತುಂಬ್ಕೋತಾನೆ, ಸ್ವಲ್ಪ ಮುಖ ಮ್ಯಾಕ್ ಮಾಡಿ ಯಾವ ಕಡೆದ ನಗ ಧ್ವನಿ ಬರ್ತಿತ್ತಲ್ಲ ಆ ಕಡೆ ನೀ ಮ್ಯಾಲ ಮುಖ ಎತ್ತೆಂದ ನೋಡುದು. ಯಾವಾಗಿಂದ ನೋಡೋದ್ರ ಒಳಗಿಂದ ಏನ್ರಿ ಹೆಣ್ಣು ಗಂಡಿಗೆ ನೀರು ಉಗ್ಲಕತ್ತದ, ಏನ್ರಿ ಗಂಡಂದ ಹೆಣ್ಣಿಗೆ ನೀರು ಉಗ್ಲಕತ್ತದ, ಒಬ್ರಿಗೊಬ್ರು ಆಟ ಆಡಕತ್ಯಾರ. ರೇಣುಕ ಎಲ್ಲಮ್ಮನ ಮನಸ್ಸಿನೊಳಗೆ ಏನಂತದ, ನಾನು ಒಬ್ಬ ರಾಜಕುಮಾರನನ್ನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಿಂದ ಜಲಕ್ರೀಡೆ ಆಡ್ಬೋದಾಗಿತ್ತಲ್ಲ ಅಂದ್ಲು. ಏನಂದಾಳ? ನಾನು ಒಬ್ಬ ರಾಜಕುಮಾರನನ್ನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಿಂದ ಜಲಕ್ರೀಡೆ ಆಡ್ಬೋದಾಗಿತ್ತಲ್ಲ ಅಂತಕೊಂಡು ಇಟ್ಟಂದಾಳ. ಅವಳು ತುಂಬತಕ್ಕಂತ ಕೊಡ ಏನಿತ್ತಲ್ಲ ಅಲ್ಲೇ ಕರೆಗೆ ಹೋಗ್ಬಿಡ್ತು. ಏನು ತಲೆ ಮ್ಯಾಗಿರ್ತಕ್ಕಂಥ ಸಿಂಬೆಯನ್ನ ದಂಡಿಗಿಟ್ಟಿದ್ಲಲ್ಲ, ಆ ಸಿಂಬೆ ಅನ್ನತಕ್ಕಂಥದ್ದೊಂದ ಏನ್ರಿ ಹಾವು ಹರಿದು ಹೋಗಿಬಿಡ್ತು. ನೋಡ್ತಾಳ, ಗಾಬರಿ ಆಗ್ಬಿಟ್ಲು ಎಲ್ಲಮ್ಮ. ಒಂದು ಕಡೆಗೆ ಕೊಡ ಅಂದ ಕರಗ್ತದೆ, ಇನ್ನೊಂದು ಕಡೆಗೆ ಹಾವು ಅಂತಕ್ಕಂಥ ಹರಿದು ಹೋಗಿಬಿಡ್ತು. ಗಾಬರಿ ಆದ್ಲು, ಎದೆ ಒಡೆದು ನಿಂತು, ನಾ ಏನ್ ತಪ್ಪು ಮಾಡೀನಿ, ನಾ ಏನ್ ತಪ್ಪು ಮಾಡೀನಿ ಎತ್ತುಕೊಂಡು ಅರಿವೇ ಆಗ್ಲಿಲ್ಲ ಅವಳಿಗೆ. ಅವಳು ಏನಂದಾಳ, ಬಹಳ ದೊಡ್ಡ ಮಾತೆ ನಂದಿಲ್ಲ. ಏನಂತಾಳ, ನಾನು ಒಬ್ಬ ರಾಜಕುಮಾರನನ್ನ ಮದುವೆ ಮಾಡಿಕೊಂಡಿದ್ರ ನಾನು ಇವ್ರಂಗಂದ ಜಲಕ್ರೀಡೆ ಆಡ್ಬೋದಾಗಿತ್ತಲ್ಲ ಅಂತಕೊಂಡು ಇಟ್ಟಂದಾಳ. ಹಾವಿನ ಸಿಮ್ಮಿಂದ ಹರಿದು ಹೋಗ್ಯದ, ಉಸ್ಕಿನ ಕೂಡ ಅಂತಕ್ಕಂಥ ಕರಿಗೆ ಹೋಗ್ಯದ. ಯಾವಾಗಿಂದ ಬರಿಗೈಯಿಂದ ಆಶ್ರಮಕ್ಕಿಂದ ಬಂದ್ಲು, ಬರದ್ರೊಳಗಾಗಿ ಜಮದಗ್ನಿಂದ ಪೂಜಾ ಕುಂತಿದ್ದ. ನೋಡ್ದ ಅವಳಿಗೆ ಅಂದ್ರೆ ನೀ ಕೊಡ ಎಲ್ಲಿ ಎತ್ತುಕೊಳ್ಳಿ ಕೇಳಲಿಲ್ಲ, ನೀನು ಹಾವಿನ ಸಿಂಬಿ ಎಲ್ಲಿ ಎತ್ತುಕೊಂಡ ಕೇಳಲಿಲ್ಲ. ಯಾವಾಗಿಂದ ಗಂಡನಿಗೆ ಮೋಸ ಮಾಡಿರ್ತಕ್ಕಂಥ ಹೆಣ್ಣಿಗೆ ಕುಷ್ಠರೋಗ ಆಗಲಿ ಎತ್ತುಕೊಂಡು ಶಾಪ ಕೊಟ್ಟ, ಕುಷ್ಠರೋಗ ಆಗಿ ಹೋಗ್ಬಿಡ್ತಕಿ.
ನೋಡ್ರಿ, ಎರಡು ಸೂಕ್ಷ್ಮದ ದಾಂಪತ್ಯ ಜೀವನ ಅಂದ್ರ. ಏನಂದಳಕಿ, ಏನು ಬಹಳ ದೊಡ್ಡ ಮಾತೇನಂದಿಲ್ಲ, ಬಾಳ ಏನು ಬೈದಿಲ್ಲ. ಏನಂತಾಳ, ನಾನು ಒಬ್ಬ ರಾಜಕುಮಾರನ ಮದುವೆ ಮಾಡ್ಕೊಂಡಿದ್ರ ನಾನು ಇವ್ರಂಗಂದ ಜಲಕ್ರೀಡೆ ಆಡ್ಬೋದಾಗಿತ್ತಲ್ಲ ತಗೊಂಡು ಇಟ್ಟಂದ. ಹಾವಿನ ಸಿಮ್ಮಿಂದ ಹರಿದು ಹೋಗ್ಯಾದ, ಉಸ್ಕಿನ ಕೂಡ ಅಂತಕ್ಕಂಥ ಕರಿಗೆ ಹೋಗಿಬಿಡ್ತು. ಏನ್ರಿ ಎಷ್ಟು ಸೂಕ್ಷ್ಮ ಅದ್ರಿ. ಕುಷ್ಠ ರೋಗ ಆಗಿಬಿಡ್ತು. ಒಂದು ಕ್ಷಣದಾಗಿಂದ ಕೈ ಕಾಲುಗಳ ಬಟ್ಟೆಗಳೆಲ್ಲ ಮಂಡಾಗಿಬಿಟ್ಟು, ಕೈಯ ಕಾಲಿನಿಂದ ಕೀವ ರಕ್ತ ಅಂತಕ್ಕಂಥ ಸೋರ್ಲಿಕ್ಕತ್ತು. ಒಂದು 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 ಮಾತ ಇಂಥವ್ ನಾವು ಎಟ್ಟಲ್ಲಿಕ್ಕಿಲ್ಲ ಯಾವ ದಿನ ಹೇಗ್ರಿ ಅಂತೀವಿಲ್ಲ. ನಮ್ಮವ್ವ ಎಂಥದ್ ಕೊಟ್ಲೆ ಅವ್ವ, ನನಗೂ ಒಬ್ಬ ಡಾಕ್ಟರ್ ಕೊಟ್ರೆ ಕೊಡ್ತೀನಿ ಅಂದಿದ್ರು, ಇಂಜಿನಿಯರ್ ಕೊಡ್ತೀನಿ ಅಂದಿದ್ರು, ಚಂತನ ಅಂತೀವಿ ನಾವು. ಇದು ಅಲ್ಲ, ಗಂಡ ಕುರುಡರು ಇರ್ಲಿ, ಕುಂಟರು ಇರ್ಲಿ, ಗಂಡನ ಶ್ರೀಮಂತರು ಇರ್ಲಿ, ಬಡವರು ಇರ್ಲಿ, ಒಂದು ಸಾರಿ ಅಂದ ನಾವು ಗಂಡನ ಕೈ ಒಳಗ ನಾವು ತಾಳಿ ಅಂತಗನ್ನ ಕಟ್ಟಿಸ್ಕೊಂಡಿವಿ ತಿಳ್ಕೊಂಡಂದ್ರ ಅವ ಎಂಥವನಿದ್ರು ಕೂಡ ಆ ಬದುಕ ಅವನಿಗಾಗಿನೇ ಮೀಸಲ ಹೊರತಾಗಿ ಏನ್ರಿ ಇನ್ನೊಂದು ನೆನಿತಕ್ಕಂಥದ್ದು ಹೆಣ್ಣಿನ ಕರ್ತವ್ಯ ಅಲ್ಲ.